ಆಗಿದೆ ನೋಡಿ ಸರ್, ಈ ಹಳ್ಳಿ ದ್ವೀಪ ಥರ ಆಗಿದೆ ಸರ್. ಆಕ್ಸೆಸ್ ಇಲ್ಲ. ಅಲ್ಲಿ ರೋಡ್ ಕಟ್ ಆಫ್ ಆಗಿದೆ ಸರ್. ಬೀಚ್ ರೋಡ್.
ವಿಲೇಜ್ ನೋಡ್ರಿ, ವಿಲೇಜ್.
ಮೊನ್ನೆ ಆ ರೋಡ್ ಆಕ್ಸೆಸ್ ಇರಲಿಲ್ಲ ಸರ್ ನಮಗೆ. ಅಲ್ಲಿ ನೀವು ನೋಡಿದ್ರೆ ಸರ್, ಅಲ್ಲಿ ನೀರು ಕಟ್ ಆಫ್ ಆಗಿದೆ ಸರ್, ರೋಡ್ ಆಕ್ಸೆಸ್.
ಇದು ಯಾವ್ದು ಇದ್ರ ಬ್ರಿಡ್ಜ್ ಇದು ಯಾವ್ದು ನಿಮ್ಮ ದೇವನ್ಗಾಂವ್ ಬ್ರಿಡ್ಜ್ ಇರ್ಬೇಕು. ದೇವನ್ಗಾಂವ್ ಬ್ರಿಡ್ಜ್ ಅಲ್ಲ?
ಯಾವುದು ಸರ್?
ದೇವನ್ಗಾಂವ್ ಬ್ರಿಡ್ಜ್ ಅಲ್ಲ?
ಹಾಂ, ದೇವನ್ಗಾಂವ್ ಬ್ರಿಡ್ಜ್ ಸರ್ ಇದು ಸರ್. ಇಲ್ಲಿ ನೋಡ್ಬೋದು ಸರ್ ನೀವು. ಇದು ನಾನು ಔಟ್ಲೆಟ್ ನೀರು ಬಿಡ್ತಾ ಇದ್ದಾರೆ ಸರ್, ಅಲ್ಲಿ ನೋಡ್ಬೋದು ಸರ್ ನಾವು. ಜಲಾವೃತ ಆಗ್ಬಿಡುತ್ತೆ ಸರ್. ಅಲ್ಲಿ ನೋಡಿ ಸರ್, ಇಲ್ಲಿ ಊರು ಕಾಣುತ್ತಲ್ಲ ಸರ್, ಕಂಪ್ಲೀಟ್ ಹೋಗ್ಬಿಟ್ಟಿದೆ ಸರ್. ಸರ್, ಮರನು ಸಂಪರ್ಕ ಆಗಿತ್ತು ಸರ್. ಅಲ್ಲಿ ದೇವಸ್ಥಾನ ಕಾಣಿಸುತ್ತೆ ಸರ್ ಅಲ್ಲಿ. ಸರ್, ಅಲ್ಲಿ ದೇವಸ್ಥಾನ ಕಾಣುತ್ತೆ ನೋಡಿ ಸರ್ ಲಾಸ್ಟ್. ನಾವೀಗ ಈ ರೂಟಲ್ಲಿ ಹೋಗ್ತಾ ಇದ್ದೀವಿ ಸರ್. ಈ ಹೋಗಿ ಸರ್, ಬರ್ತೀವಿ ಸರ್ ಸವದತ್ತಿ.
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, Pediatric, neurosurgery, cardiology, hematology, endocrinology, ENT ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance ICU ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ 24 ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, ಕಲಬುರಗಿ. Phone number 9538786108.